ಅಂದು ಎಡಿಸಿ, ಇಂದು ಸನ್ಯಾಸಿ. ಅಂದು ಎಚ್ ಎಲ್ ನಾಗರಾಜ್, ಇಂದು ನಿಶ್ಚಲಾನಂದನಾಥ ಸ್ವಾಮೀಜಿ. ಅಂದು ದಕ್ಷ ಖಡಕ್ ಅಧಿಕಾರಿಯಾಗಿ ಜನಪ್ರಿಯತೆ, ಇಂದು ಸೌಮ್ಯ ಸ್ವಭಾವದಿಂದ ಎಲ್ಲರನ್ನ ಒಟ್ಟುಗೂಡಿಸುವ ಚಾಕಚಕ್ಯತೆ. ಕಾವಿ ತೊಟ್ಟ ಬಳಿಕ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಕಾಣಿಸಿಕೊಂಡ ಶ್ರೀಗಳು ಸ್ವಾಮೀಜಿಯಾಗಿ ಹೇಗಿದ್ದಾರೆ ಗೊತ್ತಾ? ಪೂರ್ವಾಶ್ರಮದ ಎಚ್ ಎಲ್ ನಾಗರಾಜ್ ಇಲ್ಲಿದೆ ನೋಡಿ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ದರ್ಶನ. ಎಸ್, ನಿಶ್ಚಲಾನಂದನಾಥ ಸ್ವಾಮೀಜಿ. ಪೂರ್ವಾಶ್ರಮದ ಎಚ್ ಎಲ್ ನಾಗರಾಜ್ ಒಂದು ಚಿಕ್ಕ ಸರ್ಕಾರಿ ಕೆಲಸ ಸಿಕ್ಕರೆ ಸಾಕು ಲೈಫ್ ಸೆಟಲ್ ಅನ್ನೋ ಇಂದಿನ ಈ ಕಾಲಮಾನದಲ್ಲಿ ತಹಶೀಲ್ದಾರ್ ಆಗಿ, ಉಪ ವಿಭಾಗಾಧಿಕಾರಿಯಾಗಿ, ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಸೈ ಎನ್ನಿಸಿಕೊಂಡ ವ್ಯಕ್ತಿತ್ವ ಅವರದ್ದು. ಅಲ್ಲದೆ ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಚೆನ್ನಾಗಿ ಸಂಬಳದ ಜೊತೆಗೆ ಗಿಂಬಳ ಕೂಡ ಸಿಗತ್ತೆ ಅನ್ನೋದು ನೂರರಷ್ಟು ಸತ್ಯ. ಅಲ್ಲದಿದ್ರೂ ಸುಳ್ಳಂತೂ ಅಲ್ವೇ ಅಲ್ಲ. ಅದರಲ್ಲೂ ತಹಶೀಲ್ದಾರ್, ಎಸಿ, ಎಡಿಸಿ ಅಂದ್ರೆ ಕೇಳ್ಬೇಕಾ? ಅಂತಹ ಹುದ್ದೆಗಳನ್ನೇ ಏರಿ ಬಂದವರು ಶ್ರೀಯುತ ಎಚ್ ಎಲ್ ನಾಗರಾಜ್. ಗಿಂಬಳ ಪಡೆದುಕೊಳ್ಳೋದಿರ್ಲಿ, ಬರೋ ಸಂಬಳವನ್ನ ಒಂದೊಂದು ಕಡೆಗೆ ಕೊಡುತ್ತಾ, ನೊಂದವರಿಗೆ ಸಹಾಯ ಹಸ್ತ ನೀಡುತ್ತಾ, ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋ ಉಕ್ತಿಗೆ ತೂಕ ತಂದುಕೊಟ್ಟ ವ್ಯಕ್ತಿತ್ವ. ಈ ಹಿಂದೆ ಮಂಡ್ಯದಲ್ಲಿ ತಹಶೀಲ್ದಾರ್ ಆಗಿದ್ದಾಗ ತಮ್ಮ ಒಂದು ತಿಂಗಳ ಸಂಬಳವನ್ನ ಸಮುದಾಯ ಭವನ ನಿರ್ಮಾಣ ಮಾಡೋದಕ್ಕೆ ನೀಡಿದ್ದಲ್ಲದೆ ಸರ್ಕಾರದಿಂದ ಏನೆಲ್ಲ ಸವಲತ್ತು ಸಿಗಬೇಕೋ ಅದೆಲ್ಲವನ್ನ ಮಾಡಿಸಿದ್ರು. ಈ ವಿಚಾರವನ್ನ ಇಂದು ಅಲ್ಲಿನ ಗ್ರಾಮಸ್ಥರು ನೆನಪು ಮಾಡಿಕೊಂಡಿದ್ದು ವಿಶೇಷವಾಗಿತ್ತು.
ನಮ್ಮ ತಾಲೂಕಿನ ಮಗನಾಗಿ ತಹಶೀಲ್ದಾರರಾಗಿ ಕೆಲಸ ನಿರ್ವಹಿಸ್ತಕ್ಕಂತ ಪ್ರೀತಿಯ ಸಹೋದರಾಗಿ ಕೆಲಸ ಮಾಡ್ತಕ್ಕಂತ ಡಾಕ್ಟರ್ ನಾಗರಾಜ್ ಸರ್ ಅವರು ಸಹ ಈ ಒಂದು ಕೋಟೆ ಭೈರವ ಸನ್ನಿಧಿಗೆ ಬಂದ ಸಂದರ್ಭದಲ್ಲಿ ಅವರು ಈ ಒಂದು ದೇವಾಲಯ ಇಷ್ಟು ಉತ್ತಮವಾದ ಒಂದು ಜಾಗದಲ್ಲಿ ಇದೊಂದು ದೇವಸ್ಥಾನ ಇದೆ, ಇದನ್ನ ಅಭಿವೃದ್ಧಿ ಮಾಡ್ಬೇಕು, ನೀವುಗಳೆಲ್ಲ ಅಭಿವೃದ್ಧಿ ಮಾಡಿದ್ರೆ ಏನ್ ಪ್ರಯೋಜನ, ಬರೋದು ವಾರಕ್ಕೊಂದ್ಸರಿ ತಿಂಗ್ಳಿಗೊಂದ್ಸರಿ ಕೈ ಮುಕ್ಕೊಂಡು ಹೋಗೋದಲ್ಲ ಅಂದ್ಬಿಟ್ಟು ಹೇಳಿ ನಮ್ಗೆ ತಿಳಿ ಹೇಳಿ ಹಾಗೂ ನಮ್ಗಳ ಮೇಲೆ ತುಂಬಾ ಕೋಪಗೊಂಡು ಸಹ ಹೇಳ್ತಾ ಇದ್ರು, ಬರೀ ಬರೋದು ಹೋಗೋದಲ್ಲ, ಒಂದು ನಿಮ್ಮ ಒಂದು ಅಧಿಕಾರಾವಧಿಲಿ ಉತ್ತಮವಾದ ಕೆಲಸ ಮಾಡ್ಬೇಕು ಅಂತ ಹೇಳಿ ಅವರು ಈ ಒಂದು ಬರೀ ದೇವಾಲಯಕ್ಕೆ ಬಂದು ಹೋಗೋದಲ್ಲ, ಈ ಒಂದು ಸಮುದಾಯ ಭವನ ಆಗ್ಬೇಕು ಅಂತ ಅಂದ್ರೆ ಇಲ್ಲಿ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಹೆಬ್ಬಾಳು ಮತ್ತು ಮಿರ್ಲೆ ಮತ್ತು ಕೆ ಆರ್ ಪೇಟೆ ತಾಲೂಕಿನಿಂದ ಮಾಡ್ಕೊಳ್ತಾ ಇದ್ವಿ. ಒಂದೊಂದು ತಾಲೂಕಿನಿಂದ ಒಂದೊಂದು ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದ ಸಂದರ್ಭದಲ್ಲಿ ಈ ಕೋಟೆ ಭೈರವ ಸನ್ನಿಧಿಯಲ್ಲಿ ಊಟ ಮಾಡಿದಂತ ಸಮಯದಲ್ಲಿ ತುಂಬಾ ಜೋರಾಗಿ ಮಳೆ ಬಂತು. ಆ ಮಳೆ ಬಂದಂತ ಸಂದರ್ಭದಲ್ಲಿ ನನ್ನ ಎಲ್ಲ ಭೈರವನ ಭಕ್ತಾದಿಗಳು ಸಹ ಪ್ರಸಾದನ ನಾವು ಎಸಿಬಾರ್ದು ಅಂತ ಹೇಳಿ ಅದನ್ನ ಮಡಿಸ್ಕೊಂಡು ಮಡ್ಲುಗ್ ಹಾಕೊಂಡು ಇಟ್ಕೊಂಡು ಊಟ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಟ್ರಸ್ಟಿನ ಎಲ್ಲರೂ ಸಹ ಏನಾದ್ರೂ ಮಾಡಿ ಬಂದು ಕೂತ್ಕೊಳ್ಳೋರ್ಗೆ ಊರಿನ ಹೊರಗಡೆ ಇದೆ, ಅವ್ರಿಗೆ ಬಿಸಿಲು ತಾಪ ಹಾಗೂ ಮಳೆ ಬಂದಾಗ ಅವ್ರಿಗೆ ಆಶ್ರಯ ಕೊಡಕ್ಕೆ ದೂರ ಊರಿಂದ ಬಂದಂತ ಅವ್ರಿಗೆಲ್ಲರಿಗೂ ಒಂದು ನೆರಳು ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಸಮುದಾಯ ಭವನ ಮಾಡ್ಬೇಕು ಅಂತ ಹೇಳಿ ನಾವು ಡಾಕ್ಟರ್ ನಾಗರಾಜ್ ಸರ್ ಅವ್ರನ್ನ ವಿಚಾರಿಸಿದಾಗ ಅವರು ಆಯ್ತು, ನಾನು ಒಂದು ತಿಂಗಳು ಸಂಬಳ ಕೊಡ್ತೀನಿ, ನಾನು ಇದ್ದಾಗ ಮತ್ತು ನನ್ನ ಅಧಿಕಾರಾವಧಿಲಿ ಏನು ಮರಳು ಇದಾಗಿ ಬಂದು ಗೊತ್ತ ತಾಲೂಕಾದಲ್ಲಿ ಆ ಮರಳೆಲ್ಲ ಕೊಟ್ಟಿ ಈ ಒಂದು ಸಮುದಾಯಕ್ಕೆ ಸಮುದಾಯ ಭವನಕ್ಕೆ ಭದ್ರ ಬುನಾದಿಯಾಗಿ ಮಾಡಿದಂತವರು ನಾಗರಾಜು ಸರ್. ಅದರಿಂದ ಅವರು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ಅವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ, ಗ್ರಾಮದ ಪರವಾಗಿ, ಎಲ್ಲ ಭಕ್ತಾದಿಗಳ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮಾತಾಡ್ಬೋದಾ? ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಮರುಜೀವ ನೀಡಿ ಸರ್ಕಾರದಿಂದ ಸಿಗುವಂತ ಸೌಲಭ್ಯ, ಸ್ನೇಹಿತರು ಆಗ ಎಲ್ಲಾ ರೀತಿಯ ಸಹಕಾರ ಪಡೆದು ತಮ್ಮ ತನುಮನ ಧನ ಅರ್ಪಿಸುವ ಮೂಲಕ ಪ್ರತಿಯೊಂದು ಹಂತದಲ್ಲೂ ಸಹ ಅವರು ಈ ಒಂದು ಕಾರ್ಯ, ಈ ಒಂದು ಸಮುದಾಯ ಭವನ ಹಾಗೂ ಒಂದು ದೇವಾಲಯದ ಇದಕ್ಕೆಲ್ಲ ಹೆಚ್ಚಿನ ರೀತಿ ತಮ್ಮ ಸಹಕಾರ ಸಲಹೆ ಎಲ್ಲ ನೀಡಿದ್ದಾರೆ ಅಂತ ನಮ್ಮ ಭೈರವೇಶ್ವರನ ವರಪುತ್ರರಾಗಿರ್ತಕ್ಕಂಥ ಹಾಗೂ ನಮ್ಮ ನೆಚ್ಚಿನ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.